ಓಬಳಾಪುರ ಮತ್ತು ಸುತ್ತಮುತ್ತ ಗ್ರಾಮದ ಎಲ್ಲ ಮತದಾರ ಬಂಧುಗಳೇ, ಯುವ ಮಿತ್ರರೇ, ತಾಯಂದಿರೇ, ಹಿರಿಯರೇ, ಚಿಕ್ಕಪುರದಮ್ಮ ದೇವಿ ದರ್ಶನ ಪಡೆದು ಹೋಯ್ತಾ ಇದ್ದೀವಿ. ನೀವೇನು ಮಾಡಬೇಡ್ರಿ, ದೇಶ ಏನು ಮತ್ತೊಂದು ನಿಮಗೆ ಚೆನ್ನಾಗಿ ನನಗಿನ್ನ ಗೊತ್ತು. ಈ ದೇಶಕ್ಕೆ ಯಾವ ರೀತಿ ನರೇಂದ್ರ ಮೋದಿಯವರು ಅನಿವಾರ್ಯ ಅನ್ನೋದನ್ನ ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರು ಮನಗಂಡು ಈಗಾಗಲೇ ಪವನ್ ನೀನು ಬಾ ಈ ಕಡೆ ಮನಗಂಡು ಇವತ್ತು ನಮಗೆ NDA ತೆಕ್ಕೆಗೆ ಗೌಡರು ಸಾಹೇಬರು ಕೂಡ ಬಂದಿದ್ದಾರೆ. ಸುಧಾಕರ್ ಲಾಲ್ ಅವರು ಇದ್ದಾರೆ, ನಮ್ಮ ಅನಿಲ್ ಕುಮಾರ್ ಸಾಹೇಬರು ಇದ್ದಾರೆ, ನರಸಿಂಹಣ್ಣ ಇದ್ದಾರೆ, ನಮ್ಮ ಮಂಡಲದ ಅಧ್ಯಕ್ಷಗಳಿದ್ದೀರಿ, ನೀವೆಲ್ಲ ಇದ್ದೀರಿ. ಇಷ್ಟೇ ನಿಮ್ಗೆ ಕೇಳೋದು, ಇನ್ನು 5 ದಿನ ಇದೆ ಅಣ್ಣ. ಯಾರು ಚುನಾವಣೆ ಇದು? ದೇಶದ ಚುನಾವಣೆ. ದೇಶದ ಅಂದ್ರೆ ಯಾರ ದೇಶ ಇದು? ನಮ್ಮ ದೇಶ, ಮೋದಿ ದೇಶ ಅಲ್ಲ. ಮೋದಿ ಒಬ್ಬ ಹಿಂದುಳಿದ ತುಂಬಾ ಕೊನೆ ಹಂತದಲ್ಲಿ ಇರ್ತಕ್ಕಂಥ ಬಡವರ ಮಗ, ಚಾಯ್ ಮಾರ್ತಾ ಇದ್ದವರು ಈ ದೇಶಕ್ಕೆ 10 ವರ್ಷ ಪ್ರಧಾನಿಯಾಗಿ ಇಡೀ ವಿಶ್ವ ನೋಡ್ತಾ ಇದೆ. ಅವ್ವ, ಇದು 2000 ಬಾಕಿದಲ್ಲ ಕಣವ, ಈ ದೇಶದ್ದು ನಿಮ್ಮ ಮಕ್ಕಳ ಭವಿಷ್ಯವನ್ನ ಬರೀತಕ್ಕಂಥದ್ದು, ನಮ್ಮ ಜೀವನವನ್ನ ನೆಮ್ಮದಿಯಿಂದ ಬದುಕೋದಕ್ಕೆ ದಾರಿ ಮಾಡ್ತಕ್ಕಂಥದ್ದು. ಸುತ್ತ ನಮ್ಗೆ ಯಾವ ರೀತಿ ಶತ್ರು ರಾಷ್ಟ್ರಗಳಿವೆ ಅಂತ ಗೊತ್ತಿದೆ. ಅಂತ ಶತ್ರು ರಾಷ್ಟ್ರಗಳನ್ನ ಎಡೆ ಕಟ್ಟಿ ಎಡೆಬಿಡೆ ಕಟ್ಟಿ ಓಡಿಸೋರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅವ್ರ ದೇಶಕ್ಕೆ ಹೋಗಿ ನಾವು ಯಾವ್ಯಾವ ರೀತಿ ಏನೇನು ಯುದ್ಧ ಮಾಡಿದ್ವಿ ಗೊತ್ತಿದೆ. 10 ವರ್ಷ ಇಡೀ ಭಾರತ ದೇಶ ವಿಶ್ವದ ಕಣ್ಣನ್ನು ಇರೋರು ಯಾರು? ಉಜ್ವಲ ಗ್ಯಾಸ್ ಕೊಡ್ತಾ ಇದ್ದಾರೆ ಯಾರು? ರೈತರ ಖಾತೆಗೆ 10,000 ರೂಪಾಯಿ 6,000 ರೂಪಾಯಿ ಹಾಕ್ತಾ ಇದ್ದವ್ರು ಯಾರು? ಇಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ಕಾಂಗ್ರೆಸ್ ಪಾರ್ಟಿಯವರಿಗೆ 100 ವರ್ಷ ಇತಿಹಾಸ ಅಂತಾರೆ. ಒಬ್ಬ ಕಾಂಗ್ರೆಸ್ಸಿನಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರೇ ಅಂದ್ರೆ ನಮ್ಮ ಹತ್ರ ಅಭ್ಯರ್ಥಿ ಇಲ್ಲ ಅಂತಾರೆ. ಅಭ್ಯರ್ಥಿನೇ ಇಲ್ಲದೆ ಹೋದಾಗ ಯಾರು ಓಟ್ ಹಾಕಿ ಆ ಓಟನ್ನು ಯಾಕೆ ವೇಸ್ಟ್ ಮಾಡ್ಕೋತೀರಾ? ದಯಮಾಡಿ ನನ್ನ ಸಾಹೇಬ್ರು ಹೇಳ್ತಾರು, ನನ್ನ ಸಮಾಜದ ಅಣ್ಣ ತಮ್ಮಂದಿರುವಂತ ದೇಶಕ್ಕೆ ಮೊದಲನೇ ಆಧಾರ ಸ್ತಂಭ ನೀವುಗಳು. ಬಾಬು ಜಗಜೀವನ್ ರಾಮ್ ಅವರು ಈ ದೇಶಕ್ಕೆ ತಂದೆ ಆದಂತ ಕೊಡುಗೆ ಕೊಟ್ಟರು. ಆದರೆ ಕಾಂಗ್ರೆಸ್ನವ್ರು ಯಾವ ರೀತಿ ನಡೆಸ್ಕೊಂಡ್ರು ಗೊತ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರದ ಭಾರತ ರತ್ನ, ಈ ರಾಷ್ಟ್ರದ ಸಂಪತ್ತು ಅಂತವ್ರು ಯಾವ ರೀತಿ ನಡ್ಸ್ಕೊಂಡು ಇವತ್ತು ಹೇಳ್ತಾರೆ, ನಾವು ಸಂವಿಧಾನ ತಿದ್ಬಿಡ್ತಾರೆ, ಸಂವಿಧಾನ ಬದಲಾವಣೆ. ಯಾರು ಸಂವಿಧಾನ ಬದಲಾವಣೆ ಮಾಡೋದು? ಪ್ರಧಾನಿಗಳು ಈಗಾಗಲೇ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಾಪಸ್ ಬಂದು ಸಂವಿಧಾನ ಬದಲಾವಣೆ ಮಾಡು ಅಂದ್ರೆ ಮಾಡೋದಿಲ್ಲ ಅನ್ನೋ ಮಾತನ್ನು ಯಾರು ಹೇಳಿದ್ದು? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಆಗಿರೋದ್ರಿಂದ ಕೈ ಮುಗಿತೀನಪ್ಪ, ಅವ್ರ ಹತ್ರ ಏನು ಇಲ್ಲ, ಮುಗಿದೋಗಿದೆ. 2-2 ಸಾವಿರ ಕೊಟ್ಟು ಬರಗಾಲ ಬಂದು ಮನೇಲಿ ಹೆಂಡತಿ ಗಂಡ ಜಗಳ ಕಾದು ಏನೆಲ್ಲ ಫಜೀತಿ ಆಗೋ ಪರಿಸ್ಥಿತಿಗೆ ಬಂದಿದೆ. ದುಡ್ಡು ಇಲ್ಲ, ಕಾಸು ಇಲ್ಲ, ಆ ಥರ ಇದೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ನಿಮ್ಮ ಮನೆ ಅಮ್ಮ ಅಂತಿರಿಗೆ ಸ್ವಲ್ಪ ನೈಸ್ ಮಾಡಿ, ಇದು ಬಾಕಿದ್ದಲ್ಲ ಕಣವ, ಇದು ದೇಶದ್ದು, ಈ ದೇಶದ ಭವಿಷ್ಯದ್ದು, ಮುಂದಿನ ನಮ್ಮ ಪೀಳಿಗೆಗೆ ಈ ದೇಶದಲ್ಲಿ ಬದುಕೋದಕ್ಕೆ ಶಾಂತಿ ನೆಮ್ಮದಿಯಿಂದ ಇರೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು 3ನೇ ಬಾರಿ ಪ್ರಧಾನಿ ಆಗ್ಬೇಕು ಅನ್ನೋದು ಬಯಕೆನ ಅಲ್ವಾ ಅಣ್ಣ? ಅಣ್ಣ ಏನ ನಾನು ಹೇಳಿ ಸತ್ಯ ಇದೆಯಲ್ಲಪ್ಪ, ದಯಮಾಡಿ ಮಾಡಿ. ಬಾಕಿ ಆಮೇಲೆ ನೋಡೋಣ. ದೇಶ ಇದ್ರೆ ನಾವು, ನಾವಿದ್ರೆ ದೇಶ ಅಲ್ಲ. ದೇಶ ಇದ್ರೆ ಆ ದೇಶಕ್ಕೆ ಯಾರು ಬೇಕಾಗಿದೆ? ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು. ಅವರ ಚಿಹ್ನೆ, ಕ್ರಮ ಸಂಖ್ಯೆ, ಚಿಹ್ನೆ, ಅವ ಕ್ರಮ ಸಂಖ್ಯೆ, ಚಿಹ್ನೆ ಕಮಲ. ದಯವಿಟ್ಟು ಮಾಡ್ರವ. ನಮಸ್ಕಾರ. ಆದ್ಮೇಲೆ ಬರ್ತೀನಿ, ಇದೇ ರೀತಿ ಬೀದಿ ಬೀದಿ ಸುತ್ತಾಡ್ತೀನಿ. ಬೆಂಗಳೂರಿನಲ್ಲಿ ಯಾವ ರೀತಿ ಗೋವಿಂದ ನಗರ ಮಾಡಿದ್ದೀನೋ ಅದೇ ರೀತಿ ನಿಮ್ಮ ಕೊರಟಗೆರೆಯನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.